ಯಾಕೋ ಒಬ್ರು ಸ್ಟೇಜ್ ಮೇಲೆ ಬರ್ಬೇಡಿ.
ಕ್ರೂರ ರಕ್ಕಸರಿರುವ ಘೋರ ಕಾನನದಲ್ಲಿ, ರಾಮ, ಕ್ರೂರ ರಕ್ಕಸರಿರುವ ಘೋರ ಕಾನನದಲ್ಲಿ ಸೇರುವುದೆಂತೋ ಸೇರುವುದೆಂತೋ ಆ ಸುಕುಮಾರ, ಕ್ರೂರ ರಕ್ಕಸರಿರುವ. ರಾಮ ರಾಮಚಂದ್ರ, ಹೇಗೆ ಕಳುಹಿಸಲಿ?
ಸಿದ್ದೇಗೌಡ ಕರಿ, ಸಿದ್ದೇಗೌಡನ ಬರಲ್ಲ
ಘನಮುನಿ ವಂದ್ಯನೆ ಘನ ಸೂರ್ಯ ತೇಜನೆ
ನೀಲಿ ನೀಲಿ ಕಿರೀಟ ಇದೆ, ನೀಲಿದು ಯಾಟು ಅವ್ರು ಹಾಕೊಂಡಿದ್ರಲ್ಲ ಅದ್ ಕೊಡಿ ಅಂತ ನೀಲಿದು.
ರಾಮ ರಾಮಚಂದ್ರ, ಘನಮುನಿ ವಂದ್ಯನೆ ಘನ ಸೂರ್ಯ ತೇಜನೆ ಘನ ತೇಜ ಪುತ್ರನೇ ಘನ ಸೂರ್ಯ ಪುತ್ರನೇ ವನ ಕೆಂಪು ಕಡುಹಲಿ ಘನ ಪ್ರೀತಿ ಪುತ್ರನೇ ವನ ಕೆಂಪು ಕಡುಹಲಿ ಕ್ರೂರ ರಕ್ಕಸರಿರುವ. ರಾಮ ರಾಮಚಂದ್ರ, ಕ್ರೂರ ರಕ್ಕಸರಿರುವ ಘೋರ ಕಾನನವನ್ನು ಸೇರುವುದೆಂತೋ ಸೇರುವುದೆಂತೋ ಆ ಸುಕುಮಾರ. ರಾಮ ರಾಮ ರಾಮ. ಅಬ್ಬಾ, ನೋಡಲಾರೆ ಈ ಗೋಳಾಟವನ್ನು.
ಕೇಳಲಾರೆ, ನೋಡ್ಲಾರೆ.
ಅತ್ತೆಯವರೇ,
ಏಯ್
ನಾನು ನನ್ನ ಸ್ವಾಮಿಯನ್ನು ಅನುಸರಿಸುತ್ತೇವೆ. ನಮ್ಮನ್ನು ಆಶೀರ್ವದಿಸಿ ಕಳಿಸಿಕೊಡಿ ಅತ್ತೆಯವರೇ.
ಅಮ್ಮ, ಮಂಗಳ ಸ್ವರೂಪಿಣಿಯಾದ ಸೀತಾ, ನೀನು ಈ ಅರಮನೆಯ ಗೃಹಲಕ್ಷ್ಮಿ, ನೀನೂ ಕೂಡ ಹೊರಟೆಯ? ಹೋಗಿ ಬಾ ತಾಯಿ, ಹೋಗಿ ಬಾ.
ಹೋಗಲ್ಲ ದನ.
ಅಮ್ಮ, ನಮ್ಮನ್ನು ಅರಣ್ಯಕ್ಕೆ ಹೋಗಲು ಅಪ್ಪಣೆಯನ್ನು ದಯಪಾಲಿಸಿರಿ ಅಮ್ಮ.
ಕುಮಾರ, ಸೋದರ ವಾತ್ಸಲ್ಯವು ನಿನ್ನನ್ನು ಕಾಡಿಗೆ ಕಳುಹಿಸಿದ್ದೆ. ಹೋಗಿ ಬಾ ಕಂದ, ಹೋಗಿ ಬಾ. ನಿಮಗೆ ಆ ಅರಣ್ಯವು ಅರಮನೆಯಂತೆ ಅದಕ್ಕಿಂತಲೂ ಹೆಚ್ಚಾಗಿರಲಿ ಎಂದು ಹಾರೈಸುತ್ತೇನೆ ಕಂದ. ಹೋಗಿ ಬನ್ನಿ, ಹೋಗಿ ಬನ್ನಿ.
ಆಗು. ಹ್ಮ್.
ರಾಮಚಂದ್ರ, ನಾನು ಹೇಳಿದ ಹಾಗೆ ನೀನು ಜಟಾವಕ್ಕಲಧಾರಿಯಾಗಿ ವನವಾಸಕ್ಕೆ ಹೋಗಬೇಕು. ಹ್ಮ್, ತೆಗೆದುಕೋ ಈ ವಸ್ತ್ರವನ್ನು.
ಆಗಬಹುದು ಅಮ್ಮ.
ಲಕ್ಷ್ಮಣ, ಸಮಾಧಾನ.
ಹ್ಮ್.
ಸೀತಾ, ತೆಗೆದುಕೋ ಈ ವಸ್ತ್ರವನ್ನು.
ನಿಲ್ಲು ಕೈಕ, ನಿಲ್ಲು. ಸೀತಾಮಾತೆಗೆ ನಾರುಮುಡಿಯನ್ನ ಕೊಡುತ್ತಿರುವೆ. ಆಕೆಯು ತನ್ನ ತವರು ಮನೆಯಿಂದ ತಂದಿರತಕ್ಕಂತ ಯಾವುದೇ ಒಡವೆಯನ್ನಾಗಲಿ ವಸ್ತುವನ್ನಾಗಲಿ ಮುಟ್ಟಕೂಡದು. ಎಚ್ಚರಿಕೆ. ರಾಮಚಂದ್ರ, ನಿಮ್ಮ ತಂದೆಯು ದುಃಖಿಸಲಿ, ನೀನು ಇನ್ನ ವನವಾಸಕ್ಕೆ ಹೊರಡು. ಸುಮಂತ್ರರೇ, ರಥವು ಸಿದ್ಧವಾಗಿರುವುದೇ?
ಹಾಗೆ ಆಗಲಿ.
ಹಾ, ಹೊರಡಿ.
ದಶರಥ.